ವನ್ನಿಕುಲ ಕ್ಷತ್ರಿಯರು, ವನ್ನಿಯರು, ಪಡೆಯಾಚಿ, ಪಳ್ಳಿ, ಧರ್ಮರಾಜ್ ಕಾಪು, ಈ ರೀತಿ ವನ್ನಿಯರು, ಗೌಂಡರು ಎಲ್ಲ ಇದ್ದಾರೆ. ಆಂಧ್ರ ಪ್ರದೇಶದಲ್ಲಿ ಸುಮಾರು ಮೂರು ಸಾರಿ ಮೂವತ್ ಮೂರು ಕೋಟಿ ಸಾರಿ ಒಂದೂವರೆ ಕೋಟಿ ಜನಸಂಖ್ಯೆ ಇದೆ, ಪ್ರಬಲರಾಗಿದ್ದಾರೆ. ಕರ್ನಾಟಕದಲ್ಲಿ ನಮ್ಮನ್ನ ಏನ್ ಮಾಡಿದ್ದಾರೆ, ಈ ತಿಗಳ ಜಾತಿ ಅಂತೇಳಿ ನಮ್ಮನ್ನ ದಾರಿ ತಪ್ಪಿಸ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕರ್ಗ ಮಾಡೋರು ವಿಶ್ವವಿಖ್ಯಾತ ದ್ರೌಪದಿ ಏನೋ ನಮ್ಮ ಆರಾಧ್ಯ ದೈವ ಏನಿದೆ ಕುಲದೇವತೆ, ಆ ಕರ್ಗ ಮಾಡೋರು ಕೇವಲ ಕತ್ತಿ ಹಿಡಿಯತಕ್ಕಂಥವ್ರು, ಅರ್ಹತೆ ಉಳ್ಳಂಥವ್ರು. ಅಲ್ಲಿ ಅಗ್ನಿನ ಅಗ್ನಿಕುಂಡ ಸೇವೆ ಮಾಡಬೇಕು ಅಂತಂದ್ರೆ ಅವನು ವನ್ನಿಕುಲ ಕ್ಷತ್ರಿಯನಾಗಿರ್ಬೇಕು. ಯಾರ ತಿಗಳರಿಗೆಲ್ಲ ಇದಿಲ್ಲ. ತಿಗಳರ ಪರಂಪರೆ ಅವ್ರ ಇತಿಹಾಸಗಳೇ ಬೇರೆ. ಅವ್ರಿಗೆ ನಮಗೆ ಮದುವೆ ಸಂಬಂಧಗಳಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅವರ ಜಾತಿನೇ ಬೇರೆ ಅಂತ ನೂರಿಪ್ಪತ್ತು ವರ್ಷದ ಸರ್ಕಾರಿ ದಾಖಲೆ, ಬ್ರಿಟಿಷ್ ಸರ್ಕಾರಿ ದಾಖಲೆಗಳಲ್ಲಿ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್, ಭಾರತೀಯ ಪುರಾತತ್ವ ಇಲಾಖೆಯಲ್ಲಿ ಅದು ಕ್ಲಿಯರ್ ಆಗಿ ನಮೂದಾಗಿದೆ. ಮತ್ತೆ ಅದ್ರ ಮೇಲೆ ಈಗಾಗಲೇ ಆಯೋಗದಲ್ಲಿ ಆದೇಶನೂ ಹೊರಡಿಸಾಗಿದೆ. ಹಿಂದುಳಿದ ವರ್ಗಗಳ ಆಯೋಗದಲ್ಲಿ ಜಡ್ಜ್ಮೆಂಟ್ ಸಹ ನೀಡಾಗಿದೆ. ಅದನ್ನು ಸಹ ಇವರು ತಡೆ ಹಿಡಿತಾರೆ. ಯಾರು? ನೆಲ ನರೇಂದ್ರ ಬಾಬು, ಈ ಪಿ ಆರ್ ರಮೇಶ್. ಇವ್ರಿಗೆ ಲೂಟಿ ಹೊಡಿಬೇಕಂದ್ರೆ ತಿಗಳ ಜಾತಿ ಬೇಕು. ಸರ್ವನಾಶ ಮಾಡಿದ್ದಾರೆ ನಮ್ಮ ವನ್ನಿಕುಲ ಕ್ಷತ್ರಿಯ ಸಮುದಾಯನ. ತಿಗಳರ ವಿದ್ಯಾಭಿವೃದ್ಧಿ ಸಂಸ್ಥೆಗಳಿಂದ ವನ್ನಿಕುಲ ಕ್ಷತ್ರಿಯರ ನಿಷೇಧ ಅಂತ ಹೇಳ್ತಾರೆ. ಹಂಗಿದ್ದಾದ್ಮೇಲೆ ನಾವು ಅವ್ರು ಹೆಂಗ ಒಂದಾಗ್ತೀರಿ ಹೇಳಿ ಸ್ವಾಮಿ?
ಆಯ್ತಾಯ್ತು.
ಆಗತ್ತಾ?
ಸೊ ಬೇರೆ ಅದು ನಿಮ್ಗೆ
ಹಾಗಾದ್ರೆ ಇದಕ್ಕೆ ಅಲ್ಲ
ಬೇರೆ, ಅದು ನಮ್ಗೆ ಸಂಬಂಧಪಟ್ಟಿದ್ದಲ್ಲ, ಪಂಗಡ ಅಲ್ಲ, ಜಾತಿನೇ ಬೇರೆ.
ಅಲ್ಲ ಪಿ ಆರ್ ರಮೇಶ್ ಅವರು, ನರೇಂದ್ರ ಬಾಬು ಅವರು ನೇರವಾಗಿ ಕಾರಣ ಹೇಳ್ತೀರಾ?
ಎಸ್, ನೇರವಾಗಿ ಕಾರಣ ಪಿ ಆರ್ ರಮೇಶ್ ಅವರು ಮೊನ್ನೆ ಏನೋ ನಮ್ಮ ಎಮ್ ಎಲ್ ಸಿ, ಮಾಜಿ ಎಮ್ ಎಲ್ ಸಿಗಳಾಗಿದ್ದಂಥವ್ರು. ನರೇಂದ್ರ ಬಾಬು ಅವರು ತಿಗಳ ಜಾತಿಯವರು, ನಮಗೆ ಅವ್ರಿಗೆ ಸಂಬಂಧ ಇಲ್ಲ. ತಿಗಳ ಜಾತಿನೇ ಬೇರೆ, ವನ್ನಿಕುಲ ಕ್ಷೇತ್ರ. ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಸಂಪೂರ್ಣವಾಗಿ ನೂರ ಇಪ್ಪತ್ತು ಕೋಟಿ, ಹೆಚ್ಚು ಕಡಿಮೆ ನೂರ ಇಪ್ಪತ್ತು ಕೋಟಿ ಬಿಡುಗಡೆ ಆಗಿದೆ. ಬಿಡುಗಡೆ ಆಗಿರೋದಕ್ಕೆ ಮಾಜಿ ಎಮ್ ಎಲ್ ಸಿಗಳಾದಂಥ ಪಿ ಆರ್ ರಮೇಶ್ ಅವರು ಪತ್ರಿಕಾ ವರದಿಗಳನ್ನ ಕೊಟ್ಟಿದ್ದಾರೆ, ಮತ್ತೆ ಅದರ ದಾಖಲೆಗಳನ್ನು ಸಹ ನಾನು ಕೊಟ್ಟಿದ್ದೀನಿ ಮಾಧ್ಯಮ. ಈ ಒಂದು ಅನುದಾನದಲ್ಲಿ ನಮ್ಮ ವನ್ನಿಕುಲ ಕ್ಷತ್ರಿಯ ಸಮುದಾಯಕ್ಕಂತ ಬಿಡುಗಡೆಗೊಂಡಂಥ ಈ ಅನುದಾನದಲ್ಲಿ ನಮ್ಮ ವನ್ನಿಕುಲ ಕ್ಷತ್ರಿಯರಿಗೆ ಯಾವುದೇ ರೀತಿಯಾದಂಥ ಶಾಲಾ ಕಾಲೇಜುಗಳು ಏನೂ ಆಗಲಿಲ್ಲ. ಮತ್ತೆ ಸಂಪೂರ್ಣವಾಗಿ ಇದನ್ನ ಏನು ಕೋಲಾರ ಜಿಲ್ಲೆನಲ್ಲಿ ಸಂಘ ಸಂಸ್ಥೆಗಳು ಅಂತ ಮಾಡ್ಕೊಂಡಿದ್ದಾರೆ, ಆ ಒಂದು ಸಂಘ ಸಂಸ್ಥೆಗಳವರು ಪ್ರೈವೇಟ್ ಶಾಲಾ ಸ್ಕೂ ಶಾಲಾ ಕಾಲೇಜುಗಳನ್ನ ಮಾಡ್ಕೊಂಡಿದ್ದಾರೆ. ಆದಿಶಕ್ತಿ ಎಜುಕೇಶನಲ್ ಟ್ರಸ್ಟ್ ಅಂತ ಹೇಳಿ ನಮ್ಮ ಸಮುದಾಯದ ಹೆಸರಲ್ಲಿ ತಗೊಂಡಂತ ಅನುದಾನದಲ್ಲಿ ಇವರು ಸ್ವಂತಕ್ಕೆ, ಅವರ ಸ್ವಂತಕ್ಕೆ ಶಾಲಾ ಕಾಲೇಜುಗಳನ್ನ ಮಾಡಿಕೊಂಡು ನಮ್ಮ ಸಮುದಾಯದ ಶಾಲಾ ಕಾಲೇಜು ಅನ್ನೋದೇ ನಮ್ಗೆ ಗೊತ್ತಿಲ್ಲ ಅದು. ಆ ರೀತಿ ಇವರು ನಮ್ಮ ಸಮುದಾಯದ ಹೆಸರನ್ನ ಹೆಸರಿನ ಮೇಲೆ ಸಂಪೂರ್ಣ ಈ ಸಮುದಾಯದ ಅನುದಾನಗಳನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ತದನಂತರ ಇವ್ರು ಏನು ಈ ಒಂದು ಅನುದಾನಗಳನ್ನ ಬಿಡುಗಡೆ ಮಾಡ್ತಾರೆ, ಆ ಒಂದು ಅನುದಾನದ ಬಂದಂತಹ ಸ ಅನುದಾನನ ಸಂಪೂರ್ಣವಾಗಿ ಕಾಂಗ್ರೆಸ್ ಕಾರ್ಯಕರ್ತರ ಮುಖಾಂತರನೇ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ. ಜಿಲ್ಲಾವಾರು, ತಾಲೂಕುವಾರು, ಹೋಬಳಿವಾರು ಎಲ್ಲ ಪ್ರಮುಖವಾಗಿ ಕಾಂಗ್ರೆಸ್ ಪರವಾಗಿ ಯಾರ್ಯಾರು ಕೆಲಸ ಮಾಡ್ತಾರೆ ಅಂಥವ್ರಿಗೆ ಮಾತ್ರ ಈ ಅನುದಾನ. ಮತ್ತೆ ಇವ್ರು ಯಾರಾದರೂ ಬೇರೆಯವ್ರಿಗೆ ಬಿಡುಗಡೆ ಕೊಟ್ ಕೊಟ್ಟರು ಸಹ ಸಹಾಯಧನ, ಗಂಗಾ ಕಲ್ಯಾಣ ಯೋಜನೆ ಎರಡೂವರೆ ಲಕ್ಷ ಬರುತ್ತೆ, ಒಂದೊಂದು ಕೊಳವೆ ಬಾವಿ ಕೊಡ್ತಾರೆ. ಆ ಒಂದು ಎರಡೂವರೆ ಲಕ್ಷದ ತಗೊಂಡ್ರೆ ಅದ್ರಲ್ಲಿ ಮತ್ತೆ ಇವ್ರು ಕಿಕ್ ಬ್ಯಾಕ್ ತಗೊಳ್ತಾರೆ.
ಈ ರೀತಿ ಏನು ಹಿಂದುಳಿದ ವರ್ಗಗಳು ಶೈಕ್ಷಣಿಕವಾಗಿ ಶೋ ಅಭಿವೃದ್ಧಿಗೊಳ್ಬೇಕು ಅಂತೇಳಿ ನಮ್ಮ ಸರ್ಕಾರಗಳು ಬಿಡುಗಡೆಗೊಂಡಂಥ ಅನುದಾನದಲ್ಲಿ ಸಂಪೂರ್ಣವಾಗಿ ಇವರು ಭ್ರಷ್ಟಾಚಾರದಲ್ಲಿ ತಗೊಂಡ್ಕೊಂಡು ಇವರು ಕಾಂಗ್ರೆಸ್ ಕಾಂಗ್ರೆಸ್ ಕಾರ್ಯಕರ್ತರೇ ಶೇಕಡ ತೊಂಬತ್ತು ಭಾಗ ಇರೋದು ಇದರಲ್ಲಿ. ಆನ ಕೋಲಾರ, ಚಿಕ್ಕಮಗಳೂರು, ಹಾಸನ, ಚಾಮರಾಜನಗರ ಜಿಲ್ಲೆ ಎಲ್ಲ ಜಿಲ್ಲೆಗಳಲ್ಲೂ ನಮ್ಮ ಜನಾಂಗದ ವನ್ನಿಕುಲ ಕ್ಷತ್ರಿಯರು ಬಹಳ ಪ್ರಬಲರಾಗಿದ್ದೀರಿ. ಸಂಪೂರ್ಣವಾಗಿ ಈ ಒಂದು ಸಮುದಾಯದ ಹೆಸರಲ್ಲಿ ಬಿಡುಗಡೆ ಆದಂಥ ಅನುದಾನಗಳನ್ನ ದುರ್ಬಳಕೆ ಮಾಡ್ತಾ ಮಾಡಿದ್ದಾರೆ. ಹಾಗಾಗಿ ನಾವು ನೇರವಾಗಿ ಮಾಜಿ M L C P R Ramesh ಹಾಗೆ ಮತ್ತೆ ಇದಕ್ಕೆ ಬೆಂಬಲವಾಗಿ ಅನುದಾನಗಳೆಲ್ಲ ಕೊಟ್ಟಿರೋದು ನಮ್ಮ ಅಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಏನಿದ್ದಾರೆ, ಸಿದ್ದರಾಮಯ್ಯನವರ ಬೆಂಬಲದಿಂದಲೇ ಈ ಅನು ಅನುದಾನಗಳು ಬಂದಿದೆ. ನಮಗೆ ಈಗ ಸರ್ಕಾರದ ಮೇಲೆ ಈಗಾಗಲೇ ಎರಡು ವರ್ಷ ಆಗಿದೆ ನಾವು ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಿಸಿ, ಯಾವುದೇ ರೀತಿಯಾದಂತಹ ಇನ್ನೊಂದು ತನಿಖೆ ಆಗಲಿಲ್ಲ. ಸ್ಕ್ರೂಟ್ನಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಮಗೆ ಎಸ್ ಐ ಟಿ ಆಗಲಿ, ಲೋಕಾಯುಕ್ತ ಆಗಲಿ, ಇವು ಯಾವಗಳ ಮೇಲೆ ನಮಗೆ ನಂಬಿಕೆ ಇಲ್ಲ. ನೇರವಾಗಿ ನಾವು ಸರ್ಕಾರದ ಮೇಲೆ ಇದರಲ್ಲಿ ಸಂಪೂರ್ಣವಾಗಿ ಬೆಂಬಲ ಕೊಟ್ಟು ಇರೋದ್ರಿಂದ ನಾವು ಜಾರಿ ನಿರ್ದೇಶನಾಲಯಕ್ಕೆ ಕೇಸ್ ಫೈಲ್ ಮಾಡಿದ್ದೀರಿ, ಕಂಪ್ಲೇಂಟ್ ಮಾಡಿದ್ದೀರಿ, ದಾಖಲೆಗಳನ್ನ ಕೊಟ್ಟಿದ್ದೀರಿ. ಇದೊಂದು ತನಿಖೆ ತನಿಖೆ ಆಗಬೇಕು. ನಮ್ಮ ಇತಿಹಾಸ ಪರಂಪರೆ ಉಳ್ಳಂತಹ ವಿಶ್ವವಿಖ್ಯಾತ ದ್ರೌಪದಿ ಧರ್ಮರಾಯ ಸ್ವಾಮಿ ದೇವಸ್ಥಾನ ಏನಿದೆ, ಈ ಒಂದು ಸಂಸ್ಕೃತಿಗಳನ್ನ ಉಳಿಸ್ಕೊಂಡು ಬಂದಿರತಕ್ಕಂಥ ಈ ವನ್ನಿಕುಲ ಕ್ಷತ್ರಿಯ ಸಮುದಾಯಕ್ಕೆ ನ್ಯಾಯ ಸಿಗಬೇಕು. ನಮ್ಮ ಮಕ್ಕಳಿಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಬೆಂಬಲವಾಗಿ ಬೆಳಿಬೇಕು ಅನ್ನೋದೇ ನಮ್ಮ ಉದ್ದೇಶ. ಹಾಗಾಗಿ ಮಾಧ್ಯಮ ಮಿತ್ರರಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ, ಈ ಒಂದು ಭ್ರಷ್ಟಾಚಾರ ಏನಿದೆ ಇದು ಸಾಮಾನ್ಯವಾದಂಥ ಭ್ರಷ್ಟಾಚಾರ ಅಲ್ಲ. ಇತಿಹಾಸದಲ್ಲೇ ಯಾವ ಸಹ ಎಲ್ಲೂ ಸಹ ಇಲ್ಲದಂತಹ ಈ ಕರ್ನಾಟಕದ ಇತಿಹಾಸದಲ್ಲಿ ಇಲ್ಲದಿರ್ತಕ್ಕಂಥ ನೂರಾರು ಕೋಟಿ ಅಲ್ಲ, ಇದು ಸಾವಿರಾರು ಕೋಟಿಗಳ ಒಂದು ಹಗರಣ. ಇದು ಇದು ಸೂಕ್ತವಾಗಿ ತನಿಖೆ ನಡೆಸಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಾಗಿ.
ಇಲ್ಲ, ಒಂದ್ ನಿಮಿಷ.